ಎಚ್ಡಿಕೋಟೆ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಇಂದು ಶನಿವಾರ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಸಿವಿಲ್ ನ್ಯಾಯಾಧೀಶರಾದ ಸುರೇಶ್ ಅವರು ಉದ್ಘಾಟನೆ ಮಾಡಿದರು. ಇನ್ನು ಈ ವೇಳೆ ಲೋಕ ಅದಾಲತ್ಗೆ ಸಂಬಂಧಿಸಿದ ವಿಡಿಯೋಗಳನ್ನು ಬಿತ್ತರಿಸಿ ಮನವರಿಕೆ ಮಾಡಲಾಯಿತು. ಇನ್ನು ಹೆಗ್ಗಡದನಕೋಟೆ ತಾಲೂಕಿನ ಮಾಚನಾಯಕನಹಳ್ಳಿ ಗ್ರಾಮದ ಗೌರಮ್ಮ ಶಿವಲಿಂಗ ಶೆಟ್ಟಿ ದಂಪತಿಗಳ ಪುತ್ರಿ ಜಯಶ್ರೀ ಮತ್ತು ಮೈಸೂರಿನ ಗಾಯತ್ರಿ ಅವರು ಪುತ್ರ ವಿನಯ್ ಕುಮಾರ್ ಅವರು ಕಳೆದ ಒಂಬತ್ತು ವರ್ಷಗಳ ಹಿಂದೆ ಮದುವೆಯಾಗಿ ಕಳೆದ ಒಂದು ವರ್ಷದ ಹಿಂದೆ ವೈಮನಸ್ಸಿನಿಂದ ಬೇರೆಯಾಗಿದ್ದರು. ಈ ಸಂಬಂಧ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣವನ್ನು ಕೂಲಂಕುಷವಾಗಿ ಪ್ರಥಮ ಸಿವಿಲ್ ನ್ಯಾಯಾಧೀಶರಾದ ಸುರೇಶ್ ಅವರು ಪರಿಶೀಲನೆ ನಡೆಸಿ ಲೋಕ ಅದಾಲತ್ನಲ್ಲಿ ಇಬ್ಬರು ದಂಪತಿಗಳನ್ನು ಒಂದುಗೂಡಿಸಿದರು. ನ್ಯಾಯಾಲಯದ ಸಿಬ್ಬಂದಿ ನವೀನ್ ಅವರು ಪೌರೋಹಿತ್ಯವನ್ನು ವಹಿಸಿದರು. ಇಬ್ಬರು ದಂಪತಿಗಳನ್ನು ನ್ಯಾಯಾಲಯದಲ್ಲಿ ದಂಪತಿಗಳ ಪೋಷಕರು ಮತ್ತು ನ್ಯಾಯ ದೇವತೆಯ ಮುಂದೆ ಮರುಮದುವೆ ಮಾಡುವುದರ ಮೂಲಕ ಲೋಕ ಅದಾಲತ್ ಯಶಸ್ವಿಯಾಗಿ ಕಾರಣವಾಯಿತು. ಇನ್ನು ನಂತರ ದಂಪತಿಗಳಿಗೆ ಒಂದಾಗಿ ಬಾಳುವಂತೆ ತಿಳಿ ಹೇಳಿದರು. ಇದೇ ಸಂದರ್ಭದಲ್ಲಿ ಎರಡನೆಯ ಹೆಚ್ಚುವರಿ ನ್ಯಾಯಾಧೀಶರಾದ ಸುಷ್ಮಾ, ವಕೀಲರ ಸಂಘದ ಅಧ್ಯಕ್ಷರಾದ ಗಂಗರಾಜ್, ಮುನಿರಾಜ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಏಟಿಕೆ ಏಟಿಕೆ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶುದೇ ಘೋರೋರ್ನಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠತಿ ದೀರ್ಘಮಾಯುಃ ಸಂತ್ವಾ ಶಿಂಚಾಂ ಚ ಪ್ರಜಾನಾಯುರ್ಧಂ ಚ ದೀರ್ಘಮಾಯುಃ. ಸಂತ್ವಾ ಶಿಂಚಾಂ ಚ ಪ್ರಜಾನಾಂ ದೀರ್ಘಮಾಯುಃ.
ನಾವೆಂತೆಂಥ ಕೇಸ ನೋಡಿದ್ದೇವೆ. ಈ ಗಂಡನ ನಡತೆ ಮತ್ತು ಹೆಂಡತಿಯ ನಡತೆನೇ ಬೇರೆ ಬೇರೆ ಇರುತ್ತೆ. ಈ ಥರದ ಆ ಥರದ ವಿಚಾರ ಇವರಿಬ್ಬರ ಸಂಸಾರದಲ್ಲಿ ಇಲ್ಲವೇ ಇಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೆ ಆಕೆ ಸುಮಾರು ಒಂದು ಆರು ತಿಂಗಳಿಂದ ವರ್ಷದಿಂದ ತನ್ನ ತವ್ರ ಮನೆಯಲ್ಲಿ ಇದ್ದರು. ನನಗನ್ನಿಸ್ತು, ಇವರಿಬ್ಬರ ಮಧ್ಯೆ ಯಾವುದು ವಿವಾದಾಂಶನೇ ಇಲ್ಲ. ಆದರೂ ಕೂಡ ಏನು ವಿವಾಹ ಬಂಧನ ಅನ್ನೋ ಒಂದು ಪವಿತ್ರವಾದ ಗಂಡ ಹೆಂಡತಿ ಸಂಬಂಧನ ದೂರ ಮಾಡಿ ಬಾಳ್ತಾ ಇದ್ದಾರೆ ಅಂತ ಅನ್ನಿಸ್ತು. ಹಾಗಾಗಿ ಪ್ರತ್ಯೇಕವಾಗಿ ಕರೆದು ಮೊದಲನೇದಾಗಿ ಪೆಟಿ ಮೊದಲನೇದಾಗಿ ಅರ್ಜಿದಾರನ, ಆನಂತರ ಅರ್ಜಿದಾರರ ಗಂಡ ವಿನಯ್ ಕುಮಾರನ್ನ ವಿಚಾರಣೆ ಮಾಡಿ, ಆನಂತರ ಎದುರುದಾರರ ತಾಯಿ ಅವ್ರನ್ನೂ ಸಹ ಪ್ರತ್ಯೇಕವಾಗಿ ಕರೆದು, ಆನಂತರ ಅರ್ಜಿದಾರರ ತಂದೆ ಅವ್ರನ್ನೂ ಸಹ ಪ್ರತ್ಯೇಕವಾಗಿ ಕರೆದು ವಿಚಾರಣೆ ಮಾಡಿದಾಗ ಇವರಿಬ್ಬರು ಪ್ರತ್ಯೇಕವಾಗಿ ವಾಸ ಮಾಡುವಂತಹ ಸಂದರ್ಭವೇ ಉಂಟಾಗಿಲ್ಲ ಅನ್ನೋ ವಿಚಾರ ಗೊತ್ತಾಯಿತು. ಹಾಗಾಗಿ ಏನಾದರೂ ಮಾಡಿ ಇವರಿಬ್ಬರನ್ನ ಒಂದುಗೂಡಿಸ್ಬೇಕು, ವಿವಾಹ ಬಂಧ ಅನ್ನೋದಕ್ಕೆ ಒಂದು ಅರ್ಥನ ಕಲ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಪ್ರಯತ್ನಪಟ್ಟು ಅವ್ರನ್ನ ಒಪ್ಪಿಸಿ ಅವರಿಬ್ಬರು ಕೂಡ ಸಂತೋಷದಿಂದ ಒಪ್ಪಿ ಇವತ್ತು ಹೊಸ ಜೀವನಕ್ಕೆ ಮತ್ತೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವರು ಇವತ್ತಿನ ದಿನದ ಹೊಸದಾಗಿ ಗಂಡ ಹೆಂಡತಿಯಾಗಿ ಹೊಸ ಜೀವನವನ್ನು ಜೀವನವನ್ನು ಸಾಗಿಸ್ಲಿ ಅಂತ ಆಶಿಸ್ತೇನೆ.